ಸ್ನೇಹಿತರೆ ನಮಸ್ಕಾರ. ಈ ವಿಡಿಯೋದಲ್ಲಿ ಏನಿದೆ ಅಂತ ನೋಡೋದಾದರೆ, ರಾಷ್ಟ್ರಪತಿ ಮತ್ತು ಉಪರಾಷ್ಟ್ರಪತಿಗೆ ಸಂಬಂಧಪಟ್ಟಂತೆ ಪ್ರಶ್ನೆಗಳು ಯಾವ ರೀತಿ ಇರುತ್ತೆ ಅಂತ ನೋಡ್ತಾ ಹೋಗೋಣ. ಈ ವಿಡಿಯೋದಲ್ಲಿರುವ ಮಾಹಿತಿಯಲ್ಲಿ ಯಾವುದೇ ವ್ಯತ್ಯಾಸ ಅಥವಾ ಲೋಪದೋಷವಿದ್ದಲ್ಲಿ ಸರ್ಕಾರದಿಂದ ಪ್ರಕಟಿತ ಕೃತಿಯನ್ನು ಪರಾಮರ್ಶಿಸುವುದು. ಭಾರತ ಸಂವಿಧಾನದ ಭಾಗ 5ರಲ್ಲಿ ರಾಷ್ಟ್ರಪತಿ ಮತ್ತು ಉಪರಾಷ್ಟ್ರಪತಿ ಕುರಿತು ವ್ಯವಹರಿಸುತ್ತದೆ. ಭಾರತೀಯ ಸಂವಿಧಾನದ ಅಡಿಯಲ್ಲಿ ವಿಧಿ 53ರಲ್ಲಿ ಭಾರತದ ರಾಷ್ಟ್ರಪತಿ ಕುರಿತಂತೆ ಭಾರತ ರಾಷ್ಟ್ರಕ್ಕೆ ಒಬ್ಬ ರಾಷ್ಟ್ರಪತಿ ಇರತಕ್ಕದ್ದು ಎಂದು ಹೇಳುತ್ತದೆ. ಭಾರತದ ರಾಷ್ಟ್ರಪತಿ ಕುರಿತಂತೆ ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಪಟ್ಟಂತೆ ಒಂದು ಪ್ರಶ್ನೆ ಇರ್ತದೆ. ಅದೇನಂತ ನೋಡೋದಾದ್ರೆ, ಭಾರತದ ರಾಷ್ಟ್ರಪತಿ ಯಾರು? ಇಂತಹ ಪ್ರಶ್ನೆಗೆ ಪ್ರಸ್ತುತ ಇರುವವರನ್ನು ಉತ್ತರಿಸುವುದು. ಇನ್ನು ಭಾರತ ಸಂವಿಧಾನದಲ್ಲಿ ರಾಷ್ಟ್ರಪತಿ ಮತ್ತು ಉಪರಾಷ್ಟ್ರಪತಿಗೆ ಸಂಬಂಧಪಟ್ಟಂತೆ ಪ್ರಶ್ನೆಗಳು ಇದ್ದೇ ಇರುತ್ತದೆ. ಅದು ಯಾವ ರೀತಿ ಇರ್ತದೆ ಅಂತ ನೋಡ್ತಾ ಹೋಗೋಣ. ಪ್ರಶ್ನೆ ಏನು ಅಂತ ನೋಡೋದಾದ್ರೆ, ಒಕ್ಕೂಟ ಕಾರ್ಯಾಂಗದ ಅಧಿಕಾರವು ಡ್ಯಾಶ್. 4 ಆಪ್ಷನ್ ಇದೆ. ಆಪ್ಷನ್ ಎ ಪ್ರಕಾರ ಕೇಂದ್ರ ಸಚಿವ ಸಂಪುಟಕ್ಕೆ ವಹಿಸಲಾಗಿರುತ್ತದೆ. ಆಪ್ಷನ್ ಬಿ ಪ್ರಕಾರ ಪ್ರಧಾನಮಂತ್ರಿಗೆ ವಹಿಸಲಾಗಿರುತ್ತದೆ. ಆಪ್ಷನ್ ಸಿ ಪ್ರಕಾರ ರಾಷ್ಟ್ರಪತಿಗೆ ವಹಿಸಲಾಗಿರುತ್ತದೆ. ಆಪ್ಷನ್ ಡಿ ಪ್ರಕಾರ ಭಾರತದ ಮುಖ್ಯ ನ್ಯಾಯಮೂರ್ತಿಗೆ ವಹಿಸಲಾಗಿರುತ್ತದೆ. ವಿಧಿ 53(1) ಪ್ರಕಾರ ಒಕ್ಕೂಟ ಕಾರ್ಯಾಂಗದ ಅಧಿಕಾರವು ರಾಷ್ಟ್ರಪತಿಯಲ್ಲಿ ನಿಹಿತವಾಗಿರುತ್ತದೆ ಮತ್ತು ಅಂತಹ ಅಧಿಕಾರವನ್ನು ಈ ಸಂವಿಧಾನಕ್ಕೆ ಅನುಗುಣವಾಗಿ ರಾಷ್ಟ್ರಪತಿಯು ನೇರವಾಗಿಯೂ ಅಥವಾ ತನ್ನ ಅಧೀನ ಅಧಿಕಾರಿಗಳ ಮೂಲಕ ಚಲಾಯಿಸಬಹುದಾಗಿದೆ. ಆದ್ದರಿಂದ ಒಕ್ಕೂಟ ಕಾರ್ಯಾಂಗದ ಅಧಿಕಾರವು ಆಪ್ಷನ್ ಸಿ ರಾಷ್ಟ್ರಪತಿಯಲ್ಲಿ ನಿಹಿತವಾಗಿರುತ್ತದೆ. ಮುಂದಿನ ಪ್ರಶ್ನೆ ಏನು ಅಂತ ನೋಡೋದಾದರೆ, ಭಾರತದ ಸಶಸ್ತ್ರ ಪಡೆಗಳ ಸರ್ವೋಚ್ಚ ಕಮಾಂಡರ್ ಯಾರು ಅಥವಾ ಸರ್ವೋಚ್ಚ ಸಮಾವೇಶವು ಯಾರಲ್ಲಿ ನಿಹಿತವಾಗಿರುತ್ತದೆ ಅಥವಾ ಸರ್ಕಾರದ ಕಾರ್ಯಾಂಗದ ಶಕ್ತಿಯು ಯಾರಲ್ಲಿ ನಿಹಿತವಾಗಿರುತ್ತದೆ? 4 ಆಪ್ಷನ್ ಇದೆ. ಆಪ್ಷನ್ ಎ ಪ್ರಕಾರ ರಕ್ಷಣಾ ಮಂತ್ರಿ, ಆಪ್ಷನ್ ಬಿ ಪ್ರಕಾರ ರಾಷ್ಟ್ರಪತಿ, ಆಪ್ಷನ್ ಸಿ ಪ್ರಕಾರ ಪ್ರಧಾನಮಂತ್ರಿ, ಆಪ್ಷನ್ ಡಿ ಪ್ರಕಾರ ಇವುಗಳಲ್ಲಿ ಯಾವುದು ಇಲ್ಲ. ಸರಿಯಾದ ಆಯ್ಕೆ ಆಪ್ಷನ್ ಬಿ ರಾಷ್ಟ್ರಪತಿ. ಯಾಕೆ ಅಂತ ನೋಡೋದಾದರೆ, ಅನುಚ್ಛೇದ 53(2) ಪ್ರಕಾರ ಒಕ್ಕೂಟ ರಕ್ಷಣಾ ಬಲಗಳ ಸರ್ವೋಚ್ಚ ಸಮಾವೇಶವು ರಾಷ್ಟ್ರಪತಿಯಲ್ಲಿ ನಿಹಿತವಾಗಿರುತ್ತದೆ.
ಅಂದರೆ ಭೂಸೇನೆ, ವಾಯುಸೇನೆ, ನೌಕಾಪಡೆಗಳ ಸರ್ವೋಚ್ಚ ಅಧಿಕಾರವು ರಾಷ್ಟ್ರಪತಿಯಲ್ಲಿ ಇರುತ್ತದೆ. ಇಂತಹ ಅಧಿಕಾರವನ್ನು ರಾಷ್ಟ್ರಪತಿಯು ನೇರವಾಗಿ ಆಗಲಿ ಅಥವಾ ಅಧೀನ ಅಧಿಕಾರಿಗಳ ಮೂಲಕ ಸಂವಿಧಾನಕ್ಕೆ ಅನುಗುಣವಾಗಿ ಕಾರ್ಯಗತಗೊಳಿಸಬಹುದಾಗಿದೆ. ಮುಂದಿನ ಪ್ರಶ್ನೆ ಏನು ಅಂತ ನೋಡೋದಾದರೆ, ಭಾರತದ ರಾಷ್ಟ್ರಪತಿಯು ತಮ್ಮ ರಾಜೀನಾಮೆಯನ್ನು ಯಾರಿಗೆ ಸಲ್ಲಿಸುತ್ತಾರೆ? ನಾಲ್ಕು ಆಪ್ಷನ್ ಇದೆ. ಆಪ್ಷನ್ ಎ ಪ್ರಕಾರ ಪ್ರಧಾನಮಂತ್ರಿ, ಆಪ್ಷನ್ ಬಿ ಪ್ರಕಾರ ಉಪರಾಷ್ಟ್ರಪತಿ, ಆಪ್ಷನ್ ಸಿ ಪ್ರಕಾರ ಭಾರತದ ಮುಖ್ಯ ನ್ಯಾಯಮೂರ್ತಿ, ಆಪ್ಷನ್ ಡಿ ಪ್ರಕಾರ ಸಂಸತ್ತು. ವಿಧಿ 56(1)(a) ಹೇಳುವುದೇನೆಂದರೆ, ರಾಷ್ಟ್ರಪತಿಯು ತಾನು ಸಹಿ ಮಾಡಿದ ಪತ್ರವನ್ನು ಉಪರಾಷ್ಟ್ರಪತಿಗೆ, ಯಾರಿಗೆ? ಉಪರಾಷ್ಟ್ರಪತಿಗೆ ಬರೆದು ತನ್ನ ಹುದ್ದೆಗೆ ಅಥವಾ ಪದಕ್ಕೆ ರಾಜೀನಾಮೆಯನ್ನು ಕೊಡಬಹುದು ಅಂತ ಹೇಳ್ತದೆ. ಆದ್ದರಿಂದ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ವೈಸ್ ಪ್ರೆಸಿಡೆಂಟ್ ಅಥವಾ ಉಪರಾಷ್ಟ್ರಪತಿ. ಇನ್ನು ಮುಂದಿನ ಪ್ರಶ್ನೆ ಏನು ಅಂತ ನೋಡೋದಾದರೆ, ರಾಷ್ಟ್ರಪತಿಯನ್ನು ಪದಚ್ಯುತಿಯಿಂದ ತೆಗೆದುಹಾಕಲು ಡ್ಯಾಶ್ ಆಧಾರದ ಮೇಲೆ ತರಬಹುದು. ನಾಲ್ಕು ಆಪ್ಷನ್ ಇದೆ. ಆಪ್ಷನ್ ಎ ಪ್ರಕಾರ ಸಂವಿಧಾನದ ಉಲ್ಲಂಘನೆ, ಆಪ್ಷನ್ ಬಿ ಪ್ರಕಾರ ದುರ್ವರ್ತನೆ, ಆಪ್ಷನ್ ಸಿ ಪ್ರಕಾರ ಭ್ರಷ್ಟಾಚಾರ, ಆಪ್ಷನ್ ಡಿ ಪ್ರಕಾರ ಮೇಲಿನ ಎಲ್ಲ. ವಿಧಿ 56(1)(b) ಹೇಳುವುದೇನೆಂದರೆ, ರಾಷ್ಟ್ರಪತಿಯು ಈ ಸಂವಿಧಾನವನ್ನು ಉಲ್ಲಂಘಿಸಿದ ಸಂದರ್ಭದಲ್ಲಿ ಅನುಚ್ಛೇದ 61ರ ಅಡಿಯಲ್ಲಿ ಉಪಬಂಧಿಸಲಾದ ರೀತಿಯಲ್ಲಿ ಅವರನ್ನು ಪದದಿಂದ ತೆಗೆದುಹಾಕಬಹುದು. ಆದ್ದರಿಂದ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಸಂವಿಧಾನವನ್ನು ಉಲ್ಲಂಘಿಸಿದ ಸಂದರ್ಭದಲ್ಲಿ. ಮುಂದಿನ ಪ್ರಶ್ನೆ ಏನು ಅಂತ ನೋಡೋದಾದರೆ, ರಾಷ್ಟ್ರಪತಿಗೆ ಪ್ರಮಾಣ ವಚನವನ್ನು ಯಾರು ಬೋಧಿಸುತ್ತಾರೆ? ನಾಲ್ಕು ಆಪ್ಷನ್ ಇದೆ. ಆಪ್ಷನ್ ಎ ಪ್ರಕಾರ ಭಾರತದ ಮುಖ್ಯ ನ್ಯಾಯಮೂರ್ತಿ, ಆಪ್ಷನ್ ಬಿ ಪ್ರಕಾರ ಭಾರತದ ಮುಖ್ಯ ಚುನಾವಣಾ ಆಯುಕ್ತರು, ಆಪ್ಷನ್ ಸಿ ಪ್ರಕಾರ ಭಾರತದ ಉಪರಾಷ್ಟ್ರಪತಿ, ಆಪ್ಷನ್ ಡಿ ಪ್ರಕಾರ ಪ್ರಮಾಣ ವಚನ ಬೋಧಿಸುವ ಅಗತ್ಯವಿಲ್ಲ. ರಾಷ್ಟ್ರಪತಿಯ ಪ್ರಮಾಣ ವಚನ ಅಥವಾ ದೃಢೀಕರಣ ಕುರಿತಂತೆ ವಿಧಿ 60 ಹೇಳುವುದೇನೆಂದರೆ, ಭಾರತದ ಮುಖ್ಯ ನ್ಯಾಯಾಧೀಶರು ರಾಷ್ಟ್ರಪತಿಗಳಿಗೆ ಪ್ರಮಾಣವಚನ ಬೋಧಿಸುತ್ತಾರೆ. ಒಂದು ವೇಳೆ ಭಾರತದ ಮುಖ್ಯ ನ್ಯಾಯಾಧೀಶರು ಅಲಭ್ಯವಾದರೆ ಭಾರತದ ಸರ್ವೋಚ್ಚ ನ್ಯಾಯಾಲಯದ ಹಿರಿಯ ನ್ಯಾಯಾಧೀಶರು ಪ್ರಮಾಣವಚನವನ್ನು ಬೋಧಿಸುತ್ತಾರೆ. ಆದ್ದರಿಂದ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಭಾರತದ ಮುಖ್ಯ ನ್ಯಾಯಮೂರ್ತಿ ರವರು ರಾಷ್ಟ್ರಪತಿಯವರಿಗೆ ಪ್ರಮಾಣವಚನವನ್ನು ಬೋಧಿಸುತ್ತಾರೆ.
ಮುಂದಿನ ಪ್ರಶ್ನೆ ಏನು ಅಂತ ನೋಡೋದಾದರೆ, ರಾಷ್ಟ್ರಪತಿಗಳ ಮಹಾಭಿಯೋಗದ ಕಾರ್ಯವಿಧಾನವನ್ನು ಭಾರತದ ಸಂವಿಧಾನದ ಡ್ಯಾಶ್ ಪರಿಚ್ಛೇದದ ಅಡಿಯಲ್ಲಿ ಒದಗಿಸಲಾಗಿದೆ. ಅಥವಾ ರಾಷ್ಟ್ರಪತಿಗಳ ದೋಷಾರೋಪಣೆಯ ಕಾರ್ಯವಿಧಾನವನ್ನು ಭಾರತ ಸಂವಿಧಾನದ ಡ್ಯಾಶ್ ಅನುಚ್ಛೇದದ ಅಡಿಯಲ್ಲಿ ಒದಗಿಸಲಾಗಿದೆ. ಸಂವಿಧಾನದ ಅನುಚ್ಛೇದ 61 ರಾಷ್ಟ್ರಪತಿಯ ದೋಷಾರೋಪಣೆಯ ಕಾರ್ಯವಿಧಾನವನ್ನು ಒದಗಿಸುತ್ತದೆ. ಆದ್ದರಿಂದ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ, ಅನುಚ್ಛೇದ 61. ಮುಂದಿನ ಪ್ರಶ್ನೆ ಏನು ಅಂತ ನೋಡೋದಾದರೆ, ಖಾಲಿ ಇರುವ ರಾಷ್ಟ್ರಪತಿಯ ಹುದ್ದೆಗೆ ಚುನಾವಣೆಯನ್ನು ಗರಿಷ್ಠ ಸಮಯದ ಮಿತಿಯೊಳಗೆ ಪೂರ್ಣಗೊಳಿಸಬೇಕು. ನಾಲ್ಕು ಆಪ್ಷನ್ ಇದೆ. ಆಪ್ಷನ್ ಎ ಪ್ರಕಾರ ಖಾಲಿಯ ದಿನಾಂಕದಿಂದ 3 ತಿಂಗಳು, ಆಪ್ಷನ್ ಬಿ ಪ್ರಕಾರ ಖಾಲಿಯಾದ ದಿನಾಂಕದಿಂದ 1 ತಿಂಗಳೊಳಗೆ, ಆಪ್ಷನ್ ಸಿ ಪ್ರಕಾರ ಖಾಲಿಯಾದ ದಿನಾಂಕದಿಂದ 6 ತಿಂಗಳೊಳಗೆ, ಆಪ್ಷನ್ ಡಿ ಪ್ರಕಾರ ಖಾಲಿ ದಿನಾಂಕದಿಂದ 12 ತಿಂಗಳೊಳಗೆ. ಸಂವಿಧಾನದ ವಿಧಿ 62(2) ಪ್ರಕಾರ ಖಾಲಿ ಹುದ್ದೆಯ ಭರ್ತಿಯ ಬಗೆಗಿನ ಪ್ರಕ್ರಿಯೆಯ ಬಗ್ಗೆ ವಿವರಣೆ ಕೊಡ್ತದೆ. ಆ ಪ್ರಕಾರ ರಾಷ್ಟ್ರಪತಿಯ ಹುದ್ದೆಯು ಖಾಲಿಯಾದಾಗ ಸಾಧ್ಯವಾದಷ್ಟು ಬೇಗನೆ, ಅಂದರೆ 6 ತಿಂಗಳ ಒಳಗೆ ಹುದ್ದೆಯನ್ನು ಭರ್ತಿ ಮಾಡುವುದು ಅಂತ ಹೇಳ್ತದೆ. ಆದ್ದರಿಂದ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ, ರಾಷ್ಟ್ರಪತಿ ಹುದ್ದೆಯು ಖಾಲಿಯಾದ ದಿನಾಂಕದಿಂದ 6 ತಿಂಗಳೊಳಗೆ ಭರ್ತಿ ಮಾಡುವುದು. ಇನ್ನು ಉಪರಾಷ್ಟ್ರಪತಿಗೆ ಸಂಬಂಧಪಟ್ಟಂತೆ ಪ್ರಶ್ನೆಗಳು ಏನಿರ್ತದೆ ಅಂತ ನೋಡ್ತಾ ಹೋಗೋಣ. ಪ್ರಶ್ನೆ ಏನಿರುತ್ತೆ ಅಂತ ನೋಡ್ತಾ ಹೋದರೆ, ಭಾರತ ಸಂವಿಧಾನದ ನಿಬಂಧನೆಗಳಿಗೆ ಅನುಸಾರವಾಗಿ ರಾಜ್ಯಸಭೆಯ ಸಭಾಪತಿ ಯಾರು? ನಾಲ್ಕು ಆಪ್ಷನ್ ಇದೆ. ಆಪ್ಷನ್ ಎ ಪ್ರಕಾರ ಭಾರತದ ರಾಷ್ಟ್ರಪತಿ, ಆಪ್ಷನ್ ಬಿ ಪ್ರಕಾರ ಭಾರತದ ಉಪರಾಷ್ಟ್ರಪತಿ, ಆಪ್ಷನ್ ಸಿ ಪ್ರಕಾರ ಭಾರತದ ಪ್ರಧಾನಮಂತ್ರಿ, ಆಪ್ಷನ್ ಡಿ ಪ್ರಕಾರ ಮೇಲಿನ ಯಾವುದು ಅಲ್ಲ. ಸರಿಯಾದ ಆಯ್ಕೆ ಆಪ್ಷನ್ ಬಿ, ಭಾರತದ ಉಪರಾಷ್ಟ್ರಪತಿ. ಸಂವಿಧಾನದ ವಿಧಿ 64ರ ಪ್ರಕಾರ ಉಪರಾಷ್ಟ್ರಪತಿಯು ರಾಜ್ಯಸಭೆಯ ಪದನಿಮಿತ್ತ ಸಭಾಪತಿಯಾಗಿರತಕ್ಕದ್ದು ಅಂತ ಹೇಳ್ತದೆ. ಮುಂದಿನ ಪ್ರಶ್ನೆ ಏನು ಅಂತ ನೋಡೋದಾದರೆ, ಉಪರಾಷ್ಟ್ರಪತಿಯ ಹುದ್ದೆಯ ಅವಧಿಯು ಡ್ಯಾಶ್. ಅನುಚ್ಛೇದ 67ರ ಪ್ರಕಾರ ಉಪರಾಷ್ಟ್ರಪತಿಯು ತನ್ನ ಹುದ್ದೆಯನ್ನು ವಹಿಸಿಕೊಂಡ ದಿನಾಂಕದಿಂದ 5 ವರ್ಷಗಳವರೆಗೆ ಹುದ್ದೆಯಲ್ಲಿ ಇರುತ್ತಾರೆ. ಇನ್ನು ಮುಂದಿನ ಪ್ರಶ್ನೆ ಏನು ಅಂತ ನೋಡೋದಾದರೆ, ರಾಜ್ಯಸಭೆಯ ಸದಸ್ಯರ ನಿರ್ಣಯದ ಮೂಲಕ ಉಪರಾಷ್ಟ್ರಪತಿಯನ್ನು ಅವರ ಸ್ಥಾನದಿಂದ ತೆಗೆದುಹಾಕಬಹುದೇ? ನಾಲ್ಕು ಆಪ್ಷನ್ ಇದೆ. ಆಪ್ಷನ್ ಎ ಪ್ರಕಾರ ಆಗಿನ ಬಹುಪಾಲು ಸದಸ್ಯರ ಮೂಲಕ ಮತ್ತು ಲೋಕಸಭೆಯ ಒಪ್ಪಿಗೆಯೊಂದಿಗೆ. ಆಪ್ಷನ್ ಬಿ ಪ್ರಕಾರ ಸದಸ್ಯರ 3ನೇ 2 ಬಹುಮತದಿಂದ. ಆಪ್ಷನ್ ಸಿ ಪ್ರಕಾರ ಸದಸ್ಯರ 4ನೇ 3 ಬಹುಮತದಿಂದ. ಆಪ್ಷನ್ ಡಿ ಪ್ರಕಾರ ಸರ್ವೋಚ್ಚ ನ್ಯಾಯಾಲಯದಿಂದ ಮಾತ್ರ.
ಭಾರತೀಯ ಸಂವಿಧಾನದಲ್ಲಿ ಉಪರಾಷ್ಟ್ರಪತಿಗೆ ಯಾವುದೇ ಔಪಚಾರಿಕ ದೋಷಾರೋಪಣೆ ಪ್ರಕ್ರಿಯೆ ಇಲ್ಲ. ಆದರೆ ಸಂವಿಧಾನದ ಅನುಚ್ಛೇದ 67B ಪ್ರಕಾರ ಉಪರಾಷ್ಟ್ರಪತಿಯನ್ನು ರಾಜ್ಯಸಭೆಯ ಆಗಿನ ಎಲ್ಲ ಸದಸ್ಯರ ಬಹುಮತದ ಮೂಲಕ ಅಂಗೀಕೃತವಾಗಿ ಹಾಗೂ ಲೋಕಸಭೆಯ ಒಪ್ಪಿಗೆಯನ್ನು ಪಡೆದು ನಿರ್ಣಯದ ಮೂಲಕ ಅವರನ್ನು ಹುದ್ದೆಯಿಂದ ತೆಗೆದುಹಾಕಬಹುದಾಗಿದೆ. ಆದರೆ ಈ ರೀತಿಯಾದ ಯಾವುದೇ ನಿರ್ಣಯವನ್ನು ತೆಗೆದುಕೊಳ್ಳುವ ಮುಂಚಿತವಾಗಿ ಕನಿಷ್ಠ 14 ದಿವಸಗಳ ನೋಟಿಸನ್ನು ಕೊಡದ ಹೊರತು ತೆಗೆದುಹಾಕುವ ನಿರ್ಣಯವನ್ನು ಅಂಗೀಕರಿಸತಕ್ಕದ್ದಲ್ಲ ಅಥವಾ ತೆಗೆದುಕೊಳ್ಳತಕ್ಕದ್ದಲ್ಲ. ಇಲ್ಲಿರುವ ಪ್ರಶ್ನೆ ಏನು ಅಂತ ನೋಡೋದಾದರೆ, ರಾಜ್ಯಸಭೆಯ ಸದಸ್ಯರ ನಿರ್ಣಯದ ಮೂಲಕ ಉಪರಾಷ್ಟ್ರಪತಿಯನ್ನು ಅವರ ಸ್ಥಾನದಿಂದ ತೆಗೆದುಹಾಕಬಹುದೇ? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ, ಆಗಿನ ಬಹುಪಾಲು ಸದಸ್ಯರ ಮೂಲಕ ಮತ್ತು ಲೋಕಸಭೆಯ ಒಪ್ಪಿಗೆಯೊಂದಿಗೆ ಅನುಚ್ಛೇದ 67B ಖಂಡದ ಷರತ್ತಿಗೆ ಒಳಪಟ್ಟು ಉಪರಾಷ್ಟ್ರಪತಿಯನ್ನು ಹುದ್ದೆಯಿಂದ ತೆಗೆದುಹಾಕಬಹುದು. ರಾಷ್ಟ್ರಪತಿಯ ಚುನಾವಣೆ ವಿವಾದಕ್ಕೆ ಸಂಬಂಧಪಟ್ಟಂತೆ ಎರಡು ರೀತಿಯಲ್ಲಿ ಪ್ರಶ್ನೆ ಇರ್ತದೆ. ಆ ಪ್ರಶ್ನೆಗಳು ಯಾವ್ಯಾವು ಅಂತ ನೋಡೋಣ. ಪ್ರಶ್ನೆ ಏನು ಅಂತ ನೋಡೋದಾದ್ರೆ, ಭಾರತದ ರಾಷ್ಟ್ರಪತಿ ಚುನಾವಣೆಗೆ ಸಂಬಂಧಿಸಿದ ವಿವಾದವನ್ನು ಯಾರು ನಿರ್ಧರಿಸುತ್ತಾರೆ? ಚುನಾವಣೆ ವಿವಾದಕ್ಕೆ ಸಂಬಂಧಿಸಿದಂತೆ ಎರಡನೇ ಪ್ರಶ್ನೆ ಏನು ಅಂತ ನೋಡೋದಾದ್ರೆ, ರಾಷ್ಟ್ರಪತಿಯ ಚುನಾವಣೆಯಿಂದ ಅಥವಾ ಅದಕ್ಕೆ ಸಂಬಂಧಿಸಿದಂತೆ ಉದ್ಭವಿಸುವ ಎಲ್ಲ ಸಂದೇಹಗಳು ಅಥವಾ ವಿವಾದಗಳನ್ನು ಇವರಿಂದ ವಿಚಾರಣೆ ಮಾಡಲಾಗುತ್ತದೆ ಮತ್ತು ನಿರ್ಧರಿಸಲಾಗುತ್ತದೆ. ನಾಲ್ಕು ಆಪ್ಷನ್ ಇದೆ. ಆಪ್ಷನ್ ಎ ಪ್ರಕಾರ ಪ್ರಧಾನಮಂತ್ರಿಯವರಿಂದ, ಆಪ್ಷನ್ ಬಿ ಪ್ರಕಾರ ಮಂತ್ರಿಗಳ ಪರಿಷತ್ತಿನಿಂದ, ಆಪ್ಷನ್ ಸಿ ಪ್ರಕಾರ ಭಾರತದ ಸರ್ವೋಚ್ಚ ನ್ಯಾಯಾಲಯದಿಂದ, ಆಪ್ಷನ್ ಡಿ ಪ್ರಕಾರ ಚುನಾವಣಾ ಆಯೋಗದಿಂದ. ಸರಿಯಾದ ಉತ್ತರ ಆಪ್ಷನ್ ಸಿ, ಭಾರತದ ಸರ್ವೋಚ್ಚ ನ್ಯಾಯಾಲಯದಿಂದ ವಿಚಾರಣೆ ಮಾಡಲಾಗುತ್ತದೆ ಮತ್ತು ನಿರ್ಧರಿಸಲಾಗುತ್ತದೆ. ಚುನಾವಣೆ ವಿವಾದಕ್ಕೆ ಸಂಬಂಧಪಟ್ಟಂತೆ ಮತ್ತೊಂದು ರೀತಿಯಲ್ಲಿ ಪ್ರಶ್ನೆ ಇರ್ತದೆ. ಅದೇನು ಅಂತ ನೋಡೋದಾದರೆ, ಭಾರತದ ರಾಷ್ಟ್ರಪತಿಯ ಚುನಾವಣೆಯನ್ನು ಸರ್ವೋಚ್ಚ ನ್ಯಾಯಾಲಯವು ಅಸಿಂಧು ಎಂದು ಘೋಷಿಸಿದರೆ ಅಂತಹ ನ್ಯಾಯಾಲಯದ ತೀರ್ಪಿನ ದಿನಾಂಕದ ಮುಂಚೆ ಹಾಲಿ ರಾಷ್ಟ್ರಪತಿ ನಿರ್ವಹಿಸಿದ ಕಾರ್ಯಗಳು ಡ್ಯಾಶ್. ನಾಲ್ಕು ಆಪ್ಷನ್ ಇದೆ. ಆಪ್ಷನ್ ಎ ಪ್ರಕಾರ ಮಾನ್ಯ, ಆದರೆ ನ್ಯಾಯಾಂಗ ಪರಿಶೀಲನೆಗೆ ಒಳಪಟ್ಟಿರುತ್ತದೆ. ಆಪ್ಷನ್ ಬಿ ಪ್ರಕಾರ ಅಮಾನ್ಯ, ಆಪ್ಷನ್ ಸಿ ಪ್ರಕಾರ ಮಾನ್ಯ, ಆಪ್ಷನ್ ಡಿ ಪ್ರಕಾರ ಮಾನ್ಯ, ಆದರೆ ಸಂಸತ್ತಿನ ಅನುಮೋದನೆಗೆ ಒಳಪಟ್ಟಿರುತ್ತದೆ. ಸಂವಿಧಾನದ ಅನುಚ್ಛೇದ 71ರ ಖಂಡ 2 ಪ್ರಕಾರ ರಾಷ್ಟ್ರಪತಿಯಾಗಲಿ ಅಥವಾ ಉಪರಾಷ್ಟ್ರಪತಿಯಾಗಲಿ ಚುನಾವಣಾ ವಿಷಯಕ್ಕೆ ಸಂಬಂಧಿಸಿದಂತೆ ಚುನಾವಣೆಯು ಶೂನ್ಯವಾಗಿದೆ ಎಂದು ಸರ್ವೋಚ್ಚ ನ್ಯಾಯಾಲಯವು ಘೋಷಿಸಿರುವಲ್ಲಿ ಸರ್ವೋಚ್ಚ ನ್ಯಾಯಾಲಯದ ತೀರ್ಮಾನದ ದಿನಾಂಕದಂದು ಅಥವಾ ಅದಕ್ಕೆ ಮುಂಚೆ ರಾಷ್ಟ್ರಪತಿ ಪದದ ಅಥವಾ ಸಂದರ್ಭಾನುಸಾರ ಉಪರಾಷ್ಟ್ರಪತಿ ಪದದ ಅಧಿಕಾರವನ್ನು ಚಲಾಯಿಸುವಲ್ಲಿ ಮತ್ತು ಕರ್ತವ್ಯಗಳ ನೆರವೇರಿಕೆಯಲ್ಲಿ ಅವರು ಮಾಡಿದ ಕಾರ್ಯಗಳು ಆ ಘೋಷಣಾ ಕಾರ್ಯದಿಂದ ಅಸಿಂಧುವಾಗತಕ್ಕದ್ದಲ್ಲ. ಅಂದರೆ ಇದರ ಅರ್ಥ ನ್ಯಾಯಾಲಯದ ತೀರ್ಪಿನ ದಿನಾಂಕದ ಮೊದಲು ಹಾಲಿ ರಾಷ್ಟ್ರಪತಿ ನಿರ್ವಹಿಸಿದ ಕಾರ್ಯಗಳು ಮಾನ್ಯವಾಗಿರುತ್ತದೆ. ಆದ್ದರಿಂದ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಮಾನ್ಯ. ಇನ್ನು ರಾಷ್ಟ್ರಪತಿ ಕುರಿತಂತೆ ಮುಂದಿನ ಪ್ರಶ್ನೆ ಏನು ಅಂತ ನೋಡೋದಾದರೆ, ಯಾವುದೇ ಆರೋಪಿಗೆ ಕ್ಷಮಾದಾನ ನೀಡುವುದು ಇತ್ಯಾದಿಗಳನ್ನು ರಾಷ್ಟ್ರಪತಿಗಳು ಅಧಿಕಾರವನ್ನು ಭಾರತ ಸಂವಿಧಾನದ ಯಾವ ಪರಿಚ್ಛೇದದ ಅಡಿಯಲ್ಲಿ ನೀಡಲಾಗಿದೆ? ಸರಿಯಾದ ಉತ್ತರ ಆಪ್ಷನ್ ಸಿ ಅನುಚ್ಛೇದ 72. ರಾಷ್ಟ್ರಪತಿಯ ವಿದಾಯಿ ಅಧಿಕಾರಿಗಳ ಕುರಿತು ಅನುಚ್ಛೇದ 123ರಲ್ಲಿ ವ್ಯವಹರಿಸುತ್ತದೆ. ಈ ಕುರಿತು ಯಾವುದಾದರೂ ಒಂದು ಪ್ರಶ್ನೆ ಇದ್ದೇ ಇರುತ್ತದೆ.